ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಖ್ಯಾತ ವಿಮರ್ಶಕರು, ಸಾಹಿತಿಗಳು ಮತ್ತು ಸ್ತ್ರೀವಾದಿ ಚಿಂತಕರು, ಸಂಸ್ಕೃತಿ ಚಿಂತಕರು ಆದಂಥ ಡಾಕ್ಟರ್ ಕೇಶವ ಶರ್ಮಾ ಕೆ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಕೆ ಕೇಶವ ಶರ್ಮಾ ಅವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಡ್ನಡ್ಕ ಬಳಿ ಇರುವಂಥ ಕೋಡಂದೂರವರು. ತಂದೆ ಕೆ ಕೆ ನರಸಿಂಹ ಭಟ್ರು, ತಾಯಿ ಕೆ ಎನ್ ಸೀತಾ ಅವರು. ಶ್ರೀಯುತರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಭಾರತಿಯಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಆರಂಭಕ್ಕೆ ಅವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸ್ತಾರೆ. ಆ ನಂತರ ಅವರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಆಗಮಿಸಿ ಅಲ್ಲಿ ಸಹ ಪ್ರಾಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಕನ್ನಡ ಭಾರತಿಯ ನಿರ್ದೇಶಕರಾಗಿ ತುಂಬಾ ಅನನ್ಯವಾದ ಸೇವೆಯನ್ನು ಸಲ್ಲಿಸಿರುವಂತವರು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಹೆಣ್ಣಿನ ಪರಿಕಲ್ಪನೆ ಕುರಿತು ನಡೆಸಿದಂತಹ ಅವರ ಸಂಶೋಧನಾ ಅಧ್ಯಯನಕ್ಕೆ PhD ಪದವಿಯನ್ನ ಪಡೆದಂತವರು. ಯಕ್ಷಗಾನದ ಬಗ್ಗೆ, ಯಕ್ಷಗಾನ ಹವ್ಯಾಸಿ ಕಲಾವಿದರ ಬಗ್ಗೆ ತುಂಬಾ ಅಭಿಮಾನ ಉಳ್ಳಂತವರು ಮತ್ತು ಯಕ್ಷಗಾನ ಕಲಾವಿದರು ಕೂಡ ಹೌದು. ಡಾಕ್ಟರ್ ಕೇಶವ ಶರ್ಮಾ ಸರ್ ಅವರು ಮಾರ್ಕ್ಸ್ವಾದಿ ಪರಿಕಲ್ಪನೆಗಳು, ಸ್ತ್ರೀವಾದಿ ಪರಿಕಲ್ಪನೆಗಳು, ಸಾಂಸ್ಕೃತಿಕ ಪರಿಕಲ್ಪನೆಗಳು, ತತ್ವಜ್ಞಾನದ ಪರಿಕಲ್ಪನೆಗಳು, ವಸಾಹತುಶಾಹಿಯ ಪರಿಕಲ್ಪನೆಗಳು, ಸ್ತ್ರೀವಾದಿ ಚಿಂತನೆಗಳು, ಬಹುಮುಖಿ ಅನ್ನುವಂಥ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಅದಲ್ಲದೆ ರಚನೆ ನಿರಚನೆ ಅನ್ನುವಂಥ ಕೃತಿಯನ್ನ, ಪಡು ಮತ್ತು ಮೂಡು ಅನ್ನುವಂಥ ಕೃತಿಯನ್ನ, ಪಶ್ಚಿಮ ಮತ್ತು ಗಾಂಧಿ ಎಂಬ ಕೃತಿಯನ್ನ, ಕ್ರಿಯೆ ಪ್ರತಿಕ್ರಿಯೆ ಎಂಬ ಕೃತಿಯನ್ನ, ಶಬ್ದರೇಖೆ ಕೃತಿಯನ್ನ ಪ್ರಕಟಿಸಿರುವಂತವರು. ಅದಲ್ಲದೆ ಅವರು ನಿಶಿತನ ಕೆಂಪು ಡೈರಿ ಕಾದಂಬರಿ ಕೃತಿಯನ್ನ ಬರೆದಂತವರು. ಚಾರು ಚರಿತ ಎಂಬ ಕಾದಂಬರಿಯನ್ನು ಕೂಡ ಬರೆದಿರುವಂತಹ ಡಾಕ್ಟರ್ ಕೇಶವ ಶರ್ಮಾ ಸರ್ ಅವರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು ಸರ್.
ನಮಸ್ತೆ.
ಹಲವಾರು ಪ್ರಶಸ್ತಿಗಳಿಗೂ ಕೂಡ ಭಾಜನರಾಗಿರುವಂತವರು, ಕೃತಿಗಳನ್ನು ಪ್ರಕಟಿಸಿರುವಂತವರು ಮತ್ತು ಸುದೀರ್ಘವಾದ ಸೇವೆಯನ್ನ ಸಲ್ಲಿಸಿರುವಂತಹ ತಾವುಗಳು. ತಮ್ಮ ಬದುಕಿನ ಅವಧಿಯಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆ ಯಾವಾಗ ಹೇಗೆ ಪ್ರವೇಶ ಪಡೆಯಿತು ಸರ್?
ನಾನು ಮೊದಲು ಪದವಿ ತರಗತಿಯಲ್ಲಿ ಇದ್ದಾಗ, ಅದು ಬಹಳ ಮುಖ್ಯವಾಗಿ ಪುತ್ತೂರಿನಲ್ಲಿ ಒಂದರ್ಥದಲ್ಲಿ ವರ್ಗದ ಹುಡುಗರು ಇದ್ದರು. ಹಾಗೆ ಸ್ವಲ್ಪ ಮಟ್ಟಿಗೆ ವಿಚಾರಧಾರೆ ಇದ್ದಂತಹ ಲೇಖಕರು ಕೂಡ ಪುತ್ತೂರಿನಲ್ಲಿ ನನಗೆ ಸಿಕ್ಕಿದ್ರು. ಆ ಟೈಮ್ನಲ್ಲಿ ನನ್ನ ಮೊದಲ ಕವನ ಸಂಕಲನ ಬೆಳಕಿಗಾಗಿ ಪ್ರಕಟ ಆಯಿತು. ಪ್ರಕಟ ಆಗಬೇಕಾದ ಸನ್ನಿವೇಶದಲ್ಲಿಯೇ ಒಂದು ಸಣ್ಣ ಸಮಸ್ಯೆಯನ್ನು ನಾನು ಎದುರಿಸಿದೆ. ಏನು ಅಂತಂದ್ರೆ, ಪ್ರಗತಿ ವಿರೋಧಿ ಒಂದು ಗುಂಪು ನನ್ನ ಪುಸ್ತಕದ ಪ್ರಕಟಣೆಯ ಬಗ್ಗೆ ಸ್ವಲ್ಪ ತಡೆಯನ್ನು ಒಡ್ಡಬೇಕು ಅಂತ ಯೋಚನೆಯನ್ನು ಮಾಡೋದು. ಹಾಗಾಗಿ ಇಲ್ಲ, ಬೆಳಕಿಗಾಗಿ ಅನ್ನುವ ಮೊದಲ ನನ್ನ ಸಂಕಲನ ಏನಿದೆ ಅದು ಪ್ರಕಟ ಆಗಬಾರ್ದು, ಅದು ಬಿಡುಗಡೆ ಆಗಬಾರ್ದು, ಈ ತರದ ಒಂದು ಒಳ ಸುದ್ದಿಗಳೆಲ್ಲ ಹಬ್ಬಿತು.
ನನಗೆ ಅನಿವಾರ್ಯವಾಗಿ ಏನಾಯಿತು ಅಂತಂದ್ರೆ, ಆವಾಗ ಎಡಪಂಥೀಯ ಲೇಖಕರನ್ನ ಮತ್ತು ದಲಿತ ಪರವಾದಂತಹ ಚಿಂತಕರ ಜೊತೆಗೆ ಸಂವಾದವನ್ನು ನಾನು ನಡೆಸಬೇಕಾಗಿ ಬಂತು. ಅದು ನನಗೆ ಬಹಳ ಒಳ್ಳೆಯ ಎಕ್ಸ್ಪೀರಿಯನ್ಸ್. ಅದು ಅವರು ನನಗೆ ನನ್ನ ಹಿರಿಯರಾದಂತಹ ಅನೇಕ ಜನ ದಲಿತ ಲೇಖಕರು ಮತ್ತು ಮಾರ್ಕ್ಸ್ವಾದಿ ಲೇಖಕರು ನನಗೆ ದಾರಿಯನ್ನು ತೋರಿಸಿದರು.
ಅವ್ರು ಯಾರಂತ?
ರಾಮಕೃಷ್ಣ ಅಂತ ಒಬ್ರು LICಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು CPIM ನಲ್ಲಿ ಕೆಲಸ ಮಾಡಿದಂತಹ ಒಬ್ಬರು ಲೇಖಕರು. ಅವರು ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲಪ್ಪ ನೀವೇನು ಗಾಬರಿ ಆಗಬೇಕಾದ ಅವಶ್ಯಕತೆ ಇಲ್ಲ, ನಾವೆಲ್ಲ ಇರ್ತೀವಿ, ಪುಸ್ತಕವನ್ನು ಬಿಡುಗಡೆ ಮಾಡೋಣ ಅಂತ. ಧೈರ್ಯ ಬಂತು ನನಗೆ. ಇಲ್ಲ ಕರೆಕ್ಟ್, ಹಾಗೆ ಮಾಡೋದೇ ಒಳ್ಳೆಯದು ಅಂತ ನನಗೆ ಅನ್ನಿಸ್ತು. ಅದಾದ್ಮೇಲೆ ನನ್ನ ಪುಸ್ತಕ ಪ್ರಕಟ ಆಯಿತು. ಪ್ರಕಟ ಆದ್ಮೇಲೆ ಸಮುದಾಯದ ತಂಡದವರು, ಆಮೇಲೆ ಎಡಪಂಥೀಯ ಚಿಂತಕರು, ಇವರ ಜೊತೆಗೆಲ್ಲ ನಾನು ಸ್ವಲ್ಪ ಗುರುತಿಸಿಕೊಂಡೆ. ನನಗೆ ನನ್ನನ್ನು ಎಚ್ಚರಿಸುವುದಕ್ಕೆ ಬಂದಂಥ ಒಂದು ಮೂಲ ಧಾತು ಪುತ್ತೂರಿನಲ್ಲಿ ಹುಟ್ಟುಕೊಳ್ತು ಅಂತ ನನಗೆ ಅನ್ನಿಸ್ತಿದೆ.
Yes sir.
ಅಂದ್ರೆ ತುಂಬಾ ಒಳ್ಳೆಯ ಚಿಂತಕರಿದ್ರು. ಅದೇ ಸಮಯದಲ್ಲಿ ನನಗೆ ಸ್ವಲ್ಪ ಪುರುಷೋತ್ತಮ್ ಬಿಳಿಮಲೆಯವರ ಪರಿಚಯ ಆಯಿತು. ಪ್ರಭಾಕರ ಶಿಶಿಲ ಅವರು, ಪುರುಷೋತ್ತಮ್ ಬಿಳಿಮಲೆಯವರು, ಕುಮಾರಸ್ವಾಮಿಯವರು ಸುಳ್ಯದಲ್ಲಿ ಒಂದು ಕಮ್ಮಟವನ್ನು ಮಾಡಿದ್ರು. ಯಾವಾಗ ನಾನು ರಿಸರ್ಚ್ ಮಾಡ್ತಾ ಇರುವ ಟೈಮಿಂಗ್, ಅಂದ್ರೆ ಅಷ್ಟೊತ್ತಿಗೆ ನಾನು ರಿಸರ್ಚ್ಗೆ ಸೇರಿದೆ, ರಿಸರ್ಚ್ ಮಾಡ್ತಾ ಇರುವಾಗ ಒಂದು ಕಮ್ಮಟವನ್ನು ಮಾಡಿದ್ರು. ಆ ಕಮ್ಮಟದಲ್ಲಿ ಕಾಮ್ರೇಡ್ MK Bhat ಅನ್ನುವರು ದ್ವಂದ್ವಮಾನ ಭೂತವಾದ ಅಂದರೆ ಏನು 2 ದಿನದ ಉಪನ್ಯಾಸವನ್ನು ಕೊಟ್ಟರು. ಅದಂದ್ರೆ ಸಮಾನ ಆಸಕ್ತರಿಯಾಗಿ ನಡೆಸಿದಂತ ಒಂದು ಕಮ್ಮಟ ಅದು.
ಎಸ್.
ಈ ಪುರುಷೋತ್ತಮ ಬಿಳಿಮಲೆ ಮತ್ತು ಪ್ರಭಾಕರ ಶಿಶಿಲ, ಕುಮಾರಸ್ವಾಮಿಯವರು ಅದನ್ನು ಆರ್ಗನೈಸ್ ಮಾಡಿದ್ರು. ತುಂಬಾ ಒಳ್ಳೆಯ ಕಮ್ಮಟ ಅದು. ಮತ್ತು ನನಗೆ ಎಷ್ಟು ಅನುಕೂಲ ಆಯಿತು ಅಂತಂದ್ರೆ, ನಾನು ಈ ಜಗತ್ತನ್ನು ಹೇಗೆ ನೋಡಬಹುದು ಅಂತ ಕಲಿಸಿಕೊಟ್ಟಂತಹ ಕಮ್ಮಟ ಅದು. ಅಲ್ಲಿವರೆಗೆ ನಾನು ಬರೀ
ಅಲ್ಲಿ ಅವರು ಅಂಬೇಡ್ಕರ್ ವಿಚಾರಧಾರೆ ಇಟ್ಕೊಂಡೇ ಮಾತಾಡಿದ್ರು.
ಅಂಬೇಡ್ಕರ್ ವಿಚಾರಧಾರೆಯನ್ನ ಮತ್ತು ಮಾರ್ಕ್ಸ್ವಾದಿ ವಿಚಾರಧಾರೆಯನ್ನು ಇಟ್ಕೊಂಡೇ ಮಾತಾಡಿದ್ರು. ಸಮಾಜದಲ್ಲಿ ವರ್ಗಗಳು ಹೇಗಿರ್ತವೆ, ಈ ವರ್ಗದಿಂದಾಗಿ ಹೇಗೆ ಒಂದು ಅಸಮತೆ ಅನ್ನೋದು ಉಂಟಾಗತ್ತೆ ಅಂತೆಲ್ಲ MK ಭಟ್ರು ಹೇಳಿದ್ರು.
ಹೌದೌದು. ಹಾ ಹಾ ಹಾ.
ಅವರು ಹೇಳಿದ ಪಾಠ ಇವತ್ತಿಗೂ ನನಗೆ ನೆನಪಿನಲ್ಲಿದೆ. ಅದು ಒಂದು ತುಂಬಾ ಒಳ್ಳೆಯ ಎಕ್ಸ್ಪೀರಿಯನ್ಸ್. ಅಂಬೇಡ್ಕರ್
ಸರ್, ನೀವು ಆ ವಿಚಾರಧಾರೆಗೆ ಎಂಟ್ರಿ ಆದಲ್ಲ, ಆ ತರದ ಒಂದು ಸಮಾಜ ನಿರ್ಮಾಣ ಆಗ್ಬೇಕನ್ನುವಂತ ಪರಿಕಲ್ಪನೆ ಇಟ್ಕೊಂಡು, ಅಥವಾ ಈ ಸಮಾಜದಲ್ಲಿರುವಂತಹ ಅಸಮಾನತೆಯನ್ನು ಕಂಡು, ವರ್ಗ ಅಸಮಾನತೆ, ವರ್ಣ ಅಸಮಾನತೆ, ಜಾತಿಯ ಅಸಮಾನತೆ, ಇವೆಲ್ಲವುಗಳು ಕೂಡ ನಿಮ್ಮ ಮೇಲೆ ತುಂಬಾ ಪ್ರಭಾವ ಬೀರಿ ಇವುಗಳನ್ನು ಹೇಗೆ ವಿನಾಶ ಮಾಡುವಂಥದ್ದು ಇಂಥ ಅಸಮಾನತೆಗಳನ್ನ ಅಂತ ನೀವು ಹೊರಟ್ರಲ್ಲ, ನಿಮ್ಮ ಬರಹಕ್ಕೂ ಕೂಡ ಆ ತರದ ಒಂದು ದೊಡ್ಡ ಪ್ರಭಾವ ಇದೆ.
ಹೌದು ಹೌದೌದು
ಹಾಗಾಗಿ ಅಂಬೇಡ್ಕರ್ ವಿಚಾರಧಾರೆ ಇದಕ್ಕೆ ಲಿಂಕ್ ಆಗುವಂಥದ್ದು ಅಲ್ವಾ ಸರ್?
ಹೌದು ಅಲ್ಲಿ ಹೌದು ಹೌದು.
ಹಾಗಾಗಿ ನೀವು ಸ್ತ್ರೀವಾದಿ ವಿಮರ್ಶಕರಾಗಿ ಗುರುತಿಸ್ಕೊಳ್ತಾ ಇದೀರಿ. ಅಲ್ಲಿ ಹೇಗೆ ಅಂಬೇಡ್ಕರ್ ವಿಚಾರಧಾರೆ ಕೆಲಸ ಮಾಡ್ತಾರೆ?
ನನಗೆ ಏನಾಯಿತು ಅಂದ್ರೆ, ಅಂಬೇಡ್ಕರ್ ಪ್ರತ್ಯೇಕವಾಗಿ ಮಹಿಳಾ ವರ್ಗವನ್ನ ಮತ್ತು ಮಹಿಳಾ ಮೀಸಲಾತಿಯನ್ನ ಚುನಾವಣೆಯಲ್ಲಿ ಅವರು ಭಾಗವಹಿಸುವುದನ್ನ ಎಲ್ಲವನ್ನ ಕೂಡ ಅಂಬೇಡ್ಕರ್ ಹೇಳಿದರು.
ಎಲ್ಲಕ್ಕಿಂತ ಹೆಚ್ಚು ನನಗೆ ಅಂಬೇಡ್ಕರ್ ಅವರು ಹೇಳಿದ ಒಂದು ವಾದ ಬಹಳ ಇಷ್ಟವಾಗಿತ್ತು ಆ ಟೈಮಿಗೆ. ನಾನು ಆವಾಗ ಇನ್ನೂ ಅಂಬೇಡ್ಕರನ್ನ ಹೆಚ್ಚು ಓದ್ಕೊಂಡಿರ್ಲಿಲ್ಲ.
ಆ ಟೈಮ್ ಓದಿ
ಆದರೆ ಅಂಬೇಡ್ಕರ್ ಅಸ್ಪೃಶ್ಯರ ವಿಮೋಚನೆಯ ಕುರಿತು ಏನು ಹೇಳ್ತಾ ಇದ್ರು ಅದು ನನಗೆ ಬಹಳ ಇಷ್ಟವಾದಂಥ ಒಂದು ಸಾಲಾಗಿತ್ತು. ಸೊ ನಾನು ಅದನ್ನು ಇಟ್ಕೊಂಡು ಯೋಚನೆ ಮಾಡಿದೆ, ಯಾಕೆ ನಮ್ಮ ದೇಶದಲ್ಲಿ ಮಹಿಳೆಯರ ಬಗ್ಗೆ ಶೋಷಣೆಗಳು ನಡೀತವೆ, ಈ ಶೋಷಣೆಗೆ ನಾವು ಲೇಖಕರಾಗಿ ಹೇಗೆ ಪ್ರತಿಕ್ರಿಯಿಸಬಹುದು, ಈ ಸಮಸ್ಯೆಗಳನ್ನ ನಾನು ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ.
ಬರ್ತೀವಿ.
ಹಾಗೆ ಶುರು ಮಾಡಿದ್ದರಿಂದಲೇ ನನಗೆ ಈ ಮಹಿಳಾ ಸಮಸ್ಯೆಯನ್ನು ನಾನು ನೋಡುವುದಕ್ಕೆ ಸಾಧ್ಯ ಆಯಿತು. ಮಹಿಳೆಯರು ನೋಡಿ, ಮಹಿಳೆಯರು ಎರಡು ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು ಆವಾಗ. ಒಂದು, ಸಾಂಪ್ರದಾಯಿಕವಾದ ಸಮಾಜದಲ್ಲಿ ಮಹಿಳೆಯರು ತುಳಿತಕ್ಕೊಳಗಾಗಿದ್ರು. ಸೊ ಅವರ ವಿಮೋಚನೆಯ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅದನ್ನು ನಾನು ಅಂಬೇಡ್ಕರಿಂದ ಕಲಿತೆ. ಎರಡನೇದು, ನನಗೆ ನಾನು PhD ಮಾಡ್ತಾ ಇರುವಾಗ ಇನ್ನೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಕ್ಲಾಸ್ಮೇಟ್ DK ಅನ್ನೋರು ಈಗ ಇಲ್ಲ ತೀರು ಹೋಗಿದ್ರೆ, ಅವರು ಆಕ್ಟಿವ್ ಆಗಿದ್ರು.
ಹ್ಮ್
ಅವರು ನನ್ನ ಹತ್ರ ಮಂಗಳೂರು ಯೂನಿವರ್ಸಿಟಿಗೆ ಬರ್ತಾ ಇದ್ರು. ಒಂದು ದಿನ ಅವರು ಏನ್ ಹೇಳಿದ್ರು ಅಂದ್ರೆ, ಬೆಳ್ತಂಗಡಿ ತಾಲೂಕಿಗೆ ನಾವು ಹೋಗ್ಬೇಕಪ್ಪ ಅಂತ ಅಂದ್ರು.
ಹ್ಮ್
ಯಾಕೆ ಅಂದೆ, ನನಗೆ ಅದರ ಪೂರ್ಣ ಅರಿವು ಇರಲಿಲ್ಲ. ಇಲ್ಲಪ್ಪ, ನಾನು ಅಲ್ಲೊಂದು ಕಮ್ಮಟ ಮಾಡ್ತಾ ಇದ್ದೀನಿ ಬೆಳ್ತಂಗಡಿಯಲ್ಲಿ, ನೀನ್ ಬರಬೇಕದಕ್ಕೆ ಮಾತಾಡಬೇಕು. ಎಲ್ಲಿ ಬೆಳ್ತಂಗಡಿಯಲ್ಲಿ ಎಲ್ಲಿ? ಅದಕ್ಕೆ ಅವ್ರು ಹೇಳಿದ್ರು, ಬೆಳ್ತಂಗಡಿಯಲ್ಲಿ ಕಾಡಿನ ಒಳಗಡೆ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಜಮೀನಿಲ್ಲ, ಸರಿಯಾದ ಮನೆ ಇಲ್ಲ, ವಸತಿ ವ್ಯವಸ್ಥೆಗಳಿಲ್ಲ, ಕುಡಿಯೋ ನೀರಿಲ್ಲ, ವಿದ್ಯುತ್ ಶಕ್ತಿ ಅಂತೂ ಇಲ್ಲವೇ ಇಲ್ಲ, ರಸ್ತೆಯೂ ಇಲ್ಲ ಅವರ ಮನೆಗಳಿಗೆ, ಎಲ್ಲ ಬಿಡಿ ಬಿಡಿಯಾಗಿ ವಾಸ ಮಾಡ್ತಿದ್ದಾರೆ.
ಹ್ಮ್
ತುಂಬಾ ದಾರುಣವಾದಂಥ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಬದುಕ್ತಾ ಇದ್ದಾರೆ. ಅವರು ಎಷ್ಟು ದಾರುಣವಾದಂಥ ಒಂದು ಪರಿಸ್ಥಿತಿ ಅಂದ್ರೆ, ಕುಡಿಯೋಕ್ಕೆ ಬೇಕಾದ ನೀರನ್ನು ಪಡ್ಕೊಳ್ಳೋಕ್ಕೂ ಎಷ್ಟೋ ದೂರ ನಡಿಬೇಕಾಗಿತ್ತು. ಅವರಿಗೆ ಶೋಷಣೆಗೆ ಗುರಿಯಾಗಿದ್ದೇವೆ ಅನ್ನುವ ಅರಿವು ಕೂಡ ಅವರಿಗಿಲ್ಲಪ್ಪ.
ಕೊಡೋದು.
ಅವರ ಶೋಷಣೆಯನ್ನು ತುಂಬಾ ಸಹಜ ಅನ್ನುವ ತರ ತಗೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ದಿವಸ ಆದ್ರೂ ಹೋಗಿ ಅಲ್ಲಿ ಅವರನ್ನೆಲ್ಲ ಕೂರಿಸಿಕೊಂಡು ಒಂದು ಮನೆಯಲ್ಲಿ ಮಾತಾಡಬೇಕು ಅಂತ ಅಂದ್ರು. ನನಗೆ ಆಯ್ತು ಅಂದೆ, ಒಪ್ಕೊಂಡೆ. ಮರುದಿವಸ ಹೋದ್ವಿ. ಬೆಳ್ತಂಗಡಿಯಿಂದ ಒಳಗಡೆ ಸುಮಾರು 4-5 ಕಿಲೋಮೀಟರ್ ನಡ್ಕೊಂಡು ಹೋದ್ವಿ ಒಳಗಡೆ.
ಓ
ಅಂದ್ರೆ ರಸ್ತೆ ಏನಿದ್ದಲ್ಲ, ಕಾಲು ಹಾದಿ ಮಾತ್ರ ಇತ್ತು. ನಡ್ಕೊಂಡು ಒಳಗಡೆ ಹೋದ್ವಿ. ಈ ಒಂದು ಸಣ್ಣ ಗುಡಿಸಲು, ಅದು ಇವಾಗಲೂ ನನ್ನ ಕಣ್ಣಲ್ಲಿ ಚಿತ್ರ ಹಂಗೆ ಇದೆ.
ಹಾಂ
ಆ ಗುಡಿಸಲಿನ ಮನೆ ಎದುರುಗಡೆ ಅಂಗಳದಲ್ಲಿ ಒಂದಿಷ್ಟು ಜನ ಕೂತಿದ್ರು. ಅವರಿಗೆ ತುಳು ಬಿಟ್ಟರೆ ಬೇರೆ ಭಾಷೆಯೂ ಬರೋಲ್ಲ, ಯಾವುದೂ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ,
ದರಖಾಸ್ತು ಜಮೀನನ್ನು ಪಡ್ಕೋಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಪಾಪ. ಅಕ್ಷರಾಭ್ಯಾಸ ಅಂತೂ ಇಲ್ಲವೇ ಇಲ್ಲ. ತುಂಬಾ ಶೋಷಣೆಗೆ ಗುರಿಯಾಗಿದೆ. ಹಾಗೆ ಅವರನ್ನು ಉದ್ದೇಶಿಸಿ ನಾನು ಮಾತಾಡಬೇಕಾಗಿ ಬಂತು. ಅಂದ್ರೆ ಬೆಳಗಿಂದ ಸಂಜೆವರೆಗೆ ಇದ್ವಿ. DKಯ ಮಧ್ಯಾಹ್ನ ನಂತರ ಮಾತಾಡಿದ್ರು, ಬೆಳಿಗ್ಗೆ ನಾನು ಮಾತಾಡಿದೆ. ನಾನು ತುಳುವಿನಲ್ಲಿ ಮಾತಾಡಿದೆ ಆ ದಿವಸ. ಯಾಕಂದ್ರೆ ಅವರಿಗೆ ತುಳು ಬಿಟ್ಟರೆ ಬೇರೆ
ಅರ್ಥ ಆಗ್ಬೇಕು.
ಅವ್ರಿಗೆ ಅರ್ಥ ಆಗೋ.
ಹೌದು, ಅವರಿಗೆ ಬೇರೆ ಭಾಷೆ ಗೊತ್ತಿರಲಿಲ್ಲ. ತುಳುವಿನಲ್ಲಿ ಹೇಳ್ತಾ ಹೋದೆ. ನನಗೆ ತುಳುವಿನಲ್ಲಿ ಹೆಚ್ಚು ಹೇಳುವಷ್ಟು ನನಗೂ ಇದೆಯಿಲ್ಲ. ಹೇಳ್ತಾ ಹೋದೆ, ಹೆಂಗಾಯ್ತು ಏನಾಯ್ತು ಜನ್ಮ ಚರಿತ್ರೆಯಲ್ಲಿ, ನಿಮ್ಗೆ ಯಾಕೆ ಫೆಸಿಲಿಟಿ ಸಿಗ್ತಾ ಇಲ್ಲ, ನೀವು ಹೋಗಿ ತಹಶೀಲ್ದಾರ್ಗೆ ಮಾತಾಡಬೇಕು, DCಗೆ ಮಾತಾಡಬೇಕು, ಆರ್ಗನೈಸ್ ಆಗಬೇಕು. ನೋಡಿ, ನಿಮಗೆ ದರಖಾಸ್ತು ಜಮೀನನ್ನು ಪಡ್ಕೊಳ್ಳೋ ಹಕ್ಕಿದೆ, ನೀವು ದರಖಾಸ್ತು ಜಮೀನನ್ನು ಪಡ್ಕೊಳ್ಳಿ, ಅದು ನಿಮ್ಮ ಹಕ್ಕದು, ನೀವು ಏನು ವಾಸ ಮಾಡ್ತಾ ಇದ್ದೀರಿ ಅದು ನಿಮ್ಮ ಹಕ್ಕಿನ ಜಾಗ,
ಜೀವಿಸುವ ಹಕ್ಕು ಇದೆ ಎಲ್ಲರಿಗೂ.
ನೀವು ಕಾಡಿನ ನಡುವೆ ಇದ್ದೀರಿ ಅನ್ನೋದು ಗೊತ್ತು, ಆದರೆ ಈ ಕಾಡಿನಲ್ಲಿರುವ ನೀವೇ ನಿಮಗೆ ಬೇಕಾದ ಜಮೀನನ್ನು ನೀವು ಮಾಡ್ಕೊಳ್ಳಿ, ಮಾಡ್ಕೊಂಡು ನಿಮ್ಮ ಹೆಸರಿಗೆ ಮಾಡ್ಕೊಳ್ಳಿ ಮೊದಲು, ಅದಾದ್ಮೇಲೆ ಅದನ್ನು ಡೆವಲಪ್ ಮಾಡಿ, ಇಲ್ಲದೇ ಇದ್ರೆ ನಿರಂತರವಾಗಿ ನೀವು ಶೋಷಣೆ ಗುರಿ ಆಗ್ತೀರಪ್ಪ ಅಂತ ಅಂದೆ.
ಹ್ಮ್ ಹ್ಮ್
ಅವರಿಗೆ ನಾವು ಮಾತಾಡ್ತಾ ಇರೋದಿದೆಯಲ್ಲ, ಅವರಿಗೆ ಸ್ವಲ್ಪ ಒಂಥರ ಭಯ ಉಂಟಾಯ್ತು ಆಕ್ಚುಲಿ ಫಸ್ಟಿಗೆ.
ಹ್ಮ್
ಯಾಕೆ ಭಯ ಉಂಟಾಯಿತು ಅಂದ್ರೆ, ಅವರು ಬೆಳ್ತಂಗಡಿ, ಉಜಿರೆ, ಧರ್ಮಸ್ಥಳ ಈ ಪ್ರದೇಶಗಳಲ್ಲಿ ಒಂದು ನಿರ್ದಿಷ್ಟ ಜನವರ್ಗ ಆಳ್ತಾ ಇತ್ತಲ್ಲಿ, ಒಂದು ಫ್ಯೂಡಲ್ ಯಜಮಾನಿಕೆ ಇತ್ತು. ಅವರ ವಿರುದ್ಧ ಹೋಗೋಕೆ ಇವರಿಗೆ ಭಯ.
ಆಗ್ತಿರ್ಲ, ಅದೇ ಭಯ.
ಅದೇ ಭಯ. ಆಮೇಲೆ ತಹಶೀಲ್ದಾರ್ ಆಫೀಸಲ್ಲಿ ಗೊತ್ತಿಲ್ಲ ಅವರಿಗೆ.
ಹಾ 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 ಹಾ
ಪಾಪ ಅವರು, ಹೌದು ಸ್ವಾಮಿ ನೀವು ಹೇಳ್ತಾ ಇರೋದೆಲ್ಲ ಸರಿ, ಆದ್ರೆ ನಾವು ಹೋದ್ರೆ ನಾವು ನಾಳೆ ದಿವಸ ನಮ್ಮನ್ನು ಮರ್ಡರ್ ಮಾಡಿಬಿಡ್ತಾರೆ, ಕೊಲೆ ಆಗ್ಬಿಡ್ಬೋದು ಅಂತ ಪರಿಸ್ಥಿತಿ ಇದೆ ಇಲ್ಲಿ. ನನಗೆ ಅರ್ಥ ಆಯ್ತು ಪಾಪ ಅವರ ಸನ್ನಿವೇಶ ಇದೆಯಲ್ಲ, ಅದು ಅರ್ಥ ಆಯ್ತು ಹೆಚ್ಚು.
ಹ್ಮ್ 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 ಹ್ಮ್. ಸರ್, ಈ ತರದ ಅನೇಕ ಪ್ರಸಂಗಗಳನ್ನ ನೀವು ನಿರ್ವಹಿಸಿದ್ರಲ್ವಾ?
ಹೌದು ಜಿ
ಈ ತರ ಎಲ್ಲಿ ನೊಂದವರು ಬೆಂದವರು ಅದರೋ ಆ ತರದ ಗುಂಪುಗಳಿಗೆ ಹೋಗಿ ಮಾತನಾಡುವಂಥದ್ದು, ಅವ್ರಿಗೆ ಧೈರ್ಯ ಕೊಡುವಂತ ಕೆಲಸವನ್ನು ನೀವು ಮಾಡಿದ್ರಲ್ವಾ ಸರ್?
ಹೌದು ಹೌದು
ಸಾಕಷ್ಟು ಕೆಲಸಗಳನ್ನು.
ಹೌದು ನಾನು
ಮತ್ತೆ ತಮ್ಮ ಕೃತಿಗಳಲ್ಲೂ ಕೂಡ ಅದೇ ತರ, ಮತ್ತೆ ತಮ್ಮ ವಿದ್ಯಾರ್ಥಿಗಳಿಗೂ ಅದೇ ತರದ ಒಂದು ಧೈರ್ಯ ಸ್ಥೈರ್ಯವನ್ನು ತುಂಬುತ್ತಾ ಬದುಕನ್ನು ಕಟ್ಟಿಕೊಳ್ಳುವಂತ ಕೆಲಸವನ್ನು ಮಾಡಲಿಕ್ಕೆ ಪ್ರೇರೇಪಣೆಯನ್ನ ಮಾಡಿರುವಂತದ್ದು ತಾವುಗಳು.
ಹೌದು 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 ಮಾಡಿ ಹೌದು ಹೌದು
ನಿಮ್ಮ ವಿಚಾರಧಾರೆ, ನಿಮ್ಮ ಕೃತಿಯ ತಾತ್ವಿಕವಾದ ನೆಲೆನೆ ಸಮ ಸಮಾಜ ನಿರ್ಮಾಣ ಆಗಬೇಕು, ಶೋಷಣೆ ಮುಕ್ತವಾದ ಸಮಾಜ ಆಗ್ಬೇಕು ಅನ್ನುವಂಥದ್ದೇ ಅಲ್ವಾ ಸರ್?
ಹೌದು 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 ಹೌದು
ಹಾಗಾಗಿನೇ ನಿಮ್ಮ ಈ ಎಲ್ಲ ಸಾಹಿತ್ಯ ಕೃತಿಗಳಿಗೆ ಒಂದು ರೀತಿ ಅಂಬೇಡ್ಕರ್ ವಿಚಾರಧಾರೆ ತುಂಬಾ ಪ್ರಭಾವ ಬೀರಿದೆ ಅನ್ನುವಂಥದ್ದು ಅಲ್ವಾ ಸರ್?
ಹೌದು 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 ಹೌದು
ತಾವು ಈಗ ಚಾರುಚರಿತ ಕಾದಂಬರಿ ಬರೀತೀರಿ.
ಹೌದು.
ಆ ಕಾದಂಬರಿಯ ಒಟ್ಟು ಸಾರ ಏನ್ ಸರ್? ಬಹಳ ಸಂಕ್ಷಿಪ್ತವಾಗಿ ಹೇಳೋದು.
ಅದು ಆಕ್ಚುಲಿ ಇಡೀ ಕಾದಂಬರಿಯಲ್ಲಿ ಇರುವುದೇನು ಅಂತಂದ್ರೆ,
ಇಡೀ ನಿಮ್ಮ ಬದುಕು ಬರಹದಲ್ಲಿ ಶೋಷಣೆ ಮುಕ್ತವಾಗಬೇಕನ್ನುವಂಥದ್ದೇ ಅದರ ಕಾಳಜಿ.
ಹೌದು. ಮತ್ತೆ ನನಗೆ ತುಂಬಾ ಒಳ್ಳೆಯ ಸ್ನೇಹಿತರು ಇವರೆಲ್ಲ.
ಹೌದೌದು,
ಯಾರು ಪುರುಷೋತ್ತಮ ಬಿಳಿಮಲೆ, ಅರವಿಂದ ಮಾಲಗತ್ತಿ, ಕಾಳೇಗೌಡ ನಾಗಾವರ, ಬರಗೂರು ರಾಮಚಂದ್ರಪ್ಪ, ಇವರೆಲ್ಲ ನನ್ನ ತುಂಬಾ ಒಳ್ಳೆಯ ಹಿತೈಷಿಗಳು.
ಬರ್ರಿ. ಹೌದೌದು
ಅಷ್ಟೇ ಅಲ್ಲ, ನಾನು KVN ಅವರ ಜೊತೆಗೆ ಬೌದ್ಧಿಕವಾದಂಥ ಒಂದು ಸಂಪರ್ಕ ಇತ್ತು ನನಗೆ, DR Nagaraj ಅವರ ಜೊತೆಗೆ.
ಹೌದು ಹೌದು, DR Nagaraj ಜೊತೆಗೆ.
ಹೌದು, ಇವರೆಲ್ಲ ನನಗೆ ತುಂಬಾ ವಿಚಾರಗಳನ್ನು ಕಲಿಸಿಕೊಟ್ರು. ನಾನು ಅದನ್ನು ಇವತ್ತಿಗೂ ಕೂಡ ನೆನಪು ಮಾಡಿಕೊಳ್ಳಬಲ್ಲೆ.
ಸರ್, ನಿಮ್ಮ ಸಾಹಿತ್ಯ ವಿಮರ್ಶೆಯ ಮೂಲ ಧಾತುವೆ ಯಾವುದೇ ಕೃತಿ ವಿಮರ್ಶೆ ಮಾಡಿದ್ರು ಅಲ್ಲಿ ಶೋಷಣೆ ಮುಕ್ತವಾದ ನೆಲೆಗಳೇನಾದ್ರೂ ಸಿಗುತ್ತಂತ ಹುಡುಕ್ತಾ ಹೋಗ್ತೀರಲ್ವಾ ಸರ್?
ಹೌದು, ನನಗೆ ಅದೊಂದು ಅಭ್ಯಾಸ ಆಗಿ ಹೋಗಿದೆ. ಅಂದ್ರೆ ಏನು ಈ ಕೃತಿಕಾರ ಏನನ್ನು ಹೇಳ್ತಾ ಇದ್ದಾನೆ, ಈ ಕೃತಿಯ ಮೂಲಕ ಯಾವುದನ್ನು ಹೇಳ್ತಾ ಇದ್ದಾನೆ ಅವನು, ಅದು ನನಗೆ ಹೆಚ್ಚು ಮುಖ್ಯ ಆಗತ್ತೆ.
Yes sir, yes sir.
ಅಂದ್ರೆ ನನಗೆ ಪುಸ್ತಕ ಅದು ಎಷ್ಟು ಆಕರ್ಷಕವಾಗಿದೆ ಅನ್ನೋದು ಮುಖ್ಯ ಅಲ್ಲ. ಕೆಲವು ಕವಿತೆಗಳು ತುಂಬಾ ಆಕರ್ಷಕ ಆಗಿರ್ಬೋದು, ಆದರೆ ಆ ಪದ್ಯದ ಥೀಮು ನಮಗೆ ಇಷ್ಟ ಆಗದೆ ಹೋದರೆ ಆ ಪದ್ಯವನ್ನು ಓದಬೇಕು ಅಂತ ಅನ್ನಿಸಲ್ಲ.
ಹೌದು ಹೌದೌದು.
ನಾನು ನೋಡಿ, ಈಗ ಸಿದ್ಧಲಿಂಗಯ್ಯ ಮೊದಲು ಹೊಲೆಮಾದಿಗರ ಹಾಡು ಬರೆದಾಗ ಅದು ಎಂಥ ಒಂದು, ಅದನ್ನು ಓದಿದಾಗ ಎಂಥ ಒಂದು ಶಾಕಿಂಗ್ ಎಕ್ಸ್ಪೀರಿಯನ್ಸ್ ನಮಗೆ ಅಂದರೆ ನನ್ನ ತಲೆಮಾರಿಗೆ ಅಲ್ಲಿಯವರೆಗೆ ಆ ಥರದ ಒಂದು ಕಾವ್ಯ ಬಂದಿರಲಿಲ್ಲ.
Yes sir. ಹ್ಞೂ ಸರ್.
ಸೊ ಸಿದ್ಧಲಿಂಗಯ್ಯನ ಪದ್ಯವನ್ನು ಓದುವಾಗ ಇದೆಯಲ್ಲ, ನಮಗೆ ಮೈ ಜುಮ್ ಅಂತ ಅನ್ನಿಸ್ತಾ ಇತ್ತು.
ಎಸ್. ಆಮೇಲೆ ಅವ್ರ ಪದ್ಯ ಇಕ್ಕರಲ್ಲ ಒದಿರಲ್ಲ, ಈ ನನ್ನ ಮಕ್ಕಳು ಚರ್ಮ ಎಬ್ರಲ್ಲ, ದೇವರಲ್ಲ ಅಂತ ದೇವರಲ್ಲ ಅಂತಾರೆ, ಬೀದಿಗೆ ಒಂದೊಂದು ಗುಡಿ ಕಟ್ಟಿಸ್ತಾರ ಅನ್ನೋಂಥ ಸಾಲುಗಳದಾವಲ್ಲ ಅವುಗಳು.
ಎಬ್ರಲ್ಲ, ಹೌದೌದು, ಅದು ಅವೆಲ್ಲ ಒಂಥರ ಮೈ ನವಿರೇಳಿಸುವಂತ ಕವಿತೆಗಳು.
ಹೌದೌದೌದು ಹೌದೌದೌದು.
ಅಂದ್ರೆ
ಅಂದ್ರೆ ಒಂದು ಏನು ಶೋಷಣೆಗೊಳಗಾಗಿರುವಂತ ಸಮಾಜವನ್ನ ಒಂದು ಅನಾವರಣಗೊಳಿಸುವಂತ ಕೆಲಸವನ್ನು ಮಾಡ್ಬಿಡ್ತಾರಲ್ವ ಸರ್?
ಹೌದೌದು ಹೌದು, ಸಿದ್ಧಲಿಂಗ ಆ ಥರ ಮಾಡಿದ್ರು.
ಹಾ ಸರ್. ಹೌದೌದು
ಅದು ನಮಗೆ ಅಂದ್ರೆ ಅಂದಾಜೇ ಇರಲಿಲ್ಲ ಈ ತರದ ಒಂದು ಕವನ ಸಂಕಲನ ಕನ್ನಡಕ್ಕೆ ಬಂದು ಒಂದು ಕ್ರಾಂತಿಕಾರಕವಾದ ಬದಲಾವಣೆಯನ್ನು ಮಾಡುತ್ತೆ ಅಂತ ಒಂದು ಐಡಿಯಾವನ್ನು ಹುಟ್ಟಾಕಿರ್ಲಿಲ್ಲ.
ಮಾಡೋದು. ಎಸ್.
ಹಾಗೆ ನಮಗೆ ಸ್ವಲ್ಪ ದೇವನೂರು ಮಹಾದೇವ ಅವರ ಒಡಲಾಳವನ್ನು ಓದಿದಾಗಲೂ ಕೂಡ ಹಾಗೆ ಅನ್ನಿಸ್ತು. ಒಡಲಾಳವನ್ನು ಓದಿದಾಗ ಒಂಥರ ಮೈ ಜುಮ್ಮಂತ ಅನ್ನಿಸ್ತು. ಯಾಕೆಂದ್ರೆ ನಮ್ಮ ಎಕ್ಸ್ಪೀರಿಯನ್ಸಿಗಿಂತ ಭಿನ್ನವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ದೇವನೂರು ಮಹಾದೇವ ಕಟ್ಟಿಕೊಡ್ತಾರೆ.
ಕಟ್ಕೊಡ್ತಾರೆ.
ನೋಡಿ, ಆ ಕಾದಂಬರಿ ತುಂಬಾ ಸಣ್ಣ ಕಾದಂಬರಿ ಅದು ಒಡಲಾಳ.
ಹೌದು ಹೌದು
ಆದರೆ ಸಾಕುವನ್ನಂಥ ಒಂದು ಪಾತ್ರ ಇದೆಯಲ್ಲ, ಅದು ಕನ್ನಡದಲ್ಲಿ ಇಷ್ಟವರೆಗೆ ಬಂದೇ ಇರಲಿಲ್ಲ, ಅದರ ಅನಂತರವೂ ಬರಲಿಲ್ಲ. ಅದು ಒಂಥರ ಕುತೂಹಲಕಾರಿಯಾದಂಥ ಒಂದು ಅಂಶ.
ಹೌದೌದೌದು ಹೌದು
ಸಾಕವನಂತ ಒಂದು ಕ್ಯಾರೆಕ್ಟರ್ ಇವತ್ತಿಗೂ ನಮಗೆ ಬೆರಗು ಹುಟ್ಟಿಸುತ್ತೆ.
ಹೌದು.
ದೇವನೂರು ಮಹಾದೇವ ತೋರಿಸ್ಕೊಡ್ತಾರೆ, ನೋಡಿ ನಿಮ್ಮ ಸಮಾಜ ಹೆಂಗಿದೆ ಅಂತ
ಇಡೀ ಭಾರತೀಯ ಸಮಾಜದ ಒಂದು ಭಾಗವಾಗಿರುವಂಥದ್ದು ಹೇಗೆ ಊನವಾಗಿದೆ ಅನ್ನುವುದನ್ನ ತೆರೆ ತೋರ್ಸೋದಿದೆಯಲ್ಲ ಸರ್.
ಅನ್ನೋದನ್ನ. ಹೌದು,
ಹಾಗಾಗಿ ಒಂದಿಷ್ಟು ಓದುಗರಿಗೆ ಮನಪರಿವರ್ತನೆ ಮಾಡುವಂತ ಕೆಲಸವನ್ನು ಮಾಡುತ್ತೆ.
ಮಾಡುವಂತ ಕೆಲಸವನ್ನು ಮಾಡಿ.
ಅದು ನಿಮ್ಮ ವಿಮರ್ಶೆ ಬರಹ ಗುರುತಿಸಿದೆ ಅನ್ನುವಂಥದ್ದು ಅಲ್ವಾ ಸರ್?
ಹೌದು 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 ಹೌದು
ಆ ಗುರುತಿಸಿ ಇದು ಮನಪರಿವರ್ತನೆಗೆ ಪ್ರೇರಕವಾದಂತಹ ಸಾಹಿತ್ಯವನ್ನು ಇವರು ನೀಡಿದ್ದಾರೆ ಅನ್ನುವಂಥದ್ದನ್ನು ತಾವು ವಿಮರ್ಶೆಯಲ್ಲಿ ಗುರುತಿಸಿರೋದಿದೆಯಲ್ಲ ಸರ್, ಅದು ಬಹಳ ಮುಖ್ಯ ಸರ್.
ಸರಿ, ಹೌದು ಹೌದು,
ತಾವು ಬಹಳ ಪ್ರಸಿದ್ಧ ವಿಮರ್ಶಕರಾಗಿ, ಸಂಸ್ಕೃತಿ ಚಿಂತಕರಾಗಿ, ಸ್ತ್ರೀವಾದಿ ಚಿಂತಕರಾಗಿ ಮಾಡಿರುವಂತ ಕೆಲಸಗಳು ಇವೆಲ್ಲದರ ಹಿಂದೆ ಅಂಬೇಡ್ಕರ್ ವಿಚಾರಧಾರೆ ತುಂಬಾ ಪ್ರಭಾವ ಬೀರಿರುವಂತದ್ದು.
ವಿಚಾರಧಾರೆ. ಹೌದು.
ಹಾಗಾಗಿ ನೀವು ಇಷ್ಟೊತ್ತು ನಮ್ಮ ಜೊತೆಗೆ ತುಂಬಾ ವಿಚಾರಧಾರೆಗಳನ್ನು ಹಂಚ್ಕೊಂಡಿದ್ರಿ ಸರ್. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್.
ನಮಸ್ಕಾರ ನಮಸ್ಕಾರ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾ.ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು Dr.B.R.Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ.
ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.